ಮುಖ್ಯಮಂತ್ರಿಗಳೇ, ಎಲ್ಲ ಕಡೆನೂ ನೀವು ಕಣ್ಣಾಯಿಸಿರ, ಇಲ್ಲೂ ಒಂಚೂರು ಕಣ್ಣಾಯಿಸಿ. ಇದು ಕಲಾವಿದರಿಗೆ ಸಂಬಂಧಪಟ್ಟಿರೋದು, ಸಾಕಷ್ಟು ಸಾರ್ವಜನಿಕರಿಗೆ ಸಂಬಂಧಪಟ್ಟಿರೋದು. 139 ಜನ ಕಲಾವಿದರು ಅಂದರೆ ರೀ ಒಬ್ರಲ್ಲ ಇಬ್ಬರಲ್ಲ, ನಂಬಕ್ಕಾಗಲ್ಲ. ಎಂತ ರೀ ಪಾಪ ರೀ, ಕಷ್ಟಪಟ್ಟು ಎಲ್ಲೋ ಕೆಲಸ ಮಾಡಿ, ಎಲ್ಲೋ ಶೂಟಿಂಗ್ ಮಾಡಿ, ಎಲ್ಲೋ ಇದು ಮಾಡಿ ಬದುಕು ಕಟ್ಕೊಬೇಕು, ನಾವು ಒಂದು ಸೈಟ್ ತಗೊಬೇಕು, ಒಂದು ಮನೆ ಮಾಡಬೇಕು ಚಿಕ್ಕದೊಂದು, ನಮ್ಮ ಮಕ್ಕಳ ಜೊತೆ ಚೆನ್ನಾಗಿರಬೇಕು ಅಂತ ಆಸೆ ಪಟ್ಬಿಟ್ಟು ಒಂದು ಸೈಟ್ನ ತಗೊಳಕ್ಕೋದ್ರೆ ಈ ಡಬ್ಬಾ ನನ್ನ ಮಕ್ಕಳು ಕೋಟಿ ಕೋಟಿ ಸೈಟ್ ಕೊಡಿಸ್ತೀವಿ ಅಂತ ವಂಚನೆ ಮಾಡ್ತಾರಲ್ಲ, ಎಲ್ಲೋ ಲೇಔಟ್ನ ತೋರಿಸಿ ಇವ್ರನ್ನ ಯಾಕ್ರಿ ಸುಮ್ಮನೆ ಬಿಡ್ತೀರಾ ನೀವು? ಪೊಲೀಸರಿಗೆ ಹೋಗಿ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಅವರು ಕೋಟಿ ಕೋಟಿ ಕೊಡ್ತಾರೆ ಅಂತ ಅವ್ರ ಮಾತು ಕೇಳ್ಕೊಂಡು ಅವ್ರನ್ನ ಅರೆಸ್ಟು ಮಾಡಲ್ಲಲ್ಲ. ಇವ್ರು ಎಂಥವ್ರು ಇವರು ಪೊಲೀಸರು? ಅಷ್ಟೇ ಅಲ್ಲ, ಇವ್ರ ವಿರುದ್ಧ ಇವ್ರು ಇಷ್ಟೊಂದು ಆಟ ಆಡಕ್ಕೆ, ಇಷ್ಟೊಂದು ಕುಣಿಯಕ್ಕೆ ಒಬ್ಬ ರಾಜಕಾರಣಿ ಇದಾನಲ್ಲ, ಫಸ್ಟು ಭಗೀರಥ ಹಾಗೆ ವಿಜಯ್ ಕುಮಾರ್ನ ಒದ್ದು ಒಳಗೆ ಹಾಕಿ ಬಾಯ್ ಬಿಡ್ಸ್ರಿ. ಆ ಪೊಲಿಟಿಷಿಯನ್ ಯಾರು ಅವನು ಬಿಡಬೇಡಿ, ಅವನು ಕರ್ಕೊಂಬಂದು ಜೈಲಿಗಟ್ಟಿ, ಗೊತ್ತಾಗುತ್ತ ಅವಾಗ. ಅವಾಗ ಸಾರ್ವಜನಿಕರ ಕಷ್ಟ, ಇದೇ ನಟ ನಟಿ ಆರ್ಟಿಸ್ಟ್ಗಳ ಕಷ್ಟ, ಕಲಾವಿದರು 139 ಜನ ಕಲಾವಿದ್ರ ಹತ್ರ ಸೈಟ್ ಕೊಡಿಸ್ತೀನಿ ಅಂತ ನಂಬಿಸಿ ಕೋಟಿ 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 ಆಸ್ತಿನ ಇವರು ಮಾಡ್ತಾರೆ ಅಂದರೆ, ಇವರು ಮನೆ ಇವರು ಮಕ್ಕಳನ್ನ ಉದ್ಧಾರ ಮಾಡ್ತಾರೆ ಅಂದರೆ, ಇವ್ರ ಬಾಯಿಗೆ ಮಣ್ಣಾಕ ಇವ್ರ ಮನೆ ಉದ್ಧಾರ ಆಗುತ್ತಾ? 139 ಜನ ಆರ್ಟಿಸ್ಟ್ ಶಾಪ ಇವರಿಗೆ ತಟ್ಟಲ್ವಾ?